ವರ್ಷದಿಂದ ಕೆ ಎಸ್ ವೈನ್ಲ್ಯಾಂಡನ್ನು ಸ್ಥಳಾಂತರಿಸಕ್ಕೋಸ್ಕರ ನಾವು ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಪದೇ ಪದೇ ಹೋಗಿ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ ಇಲ್ಲಿರೋ ನಾಗರಿಕರಿಗೆ ಭಾಳ ತೊಂದರೆ ಆಗ್ತದೆ ತೊಂದರೆ ಇನ್ ದ ಸೆನ್ಸ್ ಏನಂದರೆ ಕುಡಿದು ಬಂದು ಮನೆ ಬಾಗಿಲಲ್ಲಿ ಹುಚ್ಚಿ ಒಯ್ಯೋದು ವಾಂತಿ ಮಾಡೋದು ಜಗಳ ಮಾಡೋದು ಅಸಭ್ಯವಾಗಿ ವರ್ತನೆ ಮಾಡೋದು ಇದರಿಂದ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಅಲ್ಲಿರೋ ಹೆಣ್ಮಕ್ಳಿಗೆ ಭಾಳಷ್ಟು ತೊಂದರೆ ಆಗಿದೆ ಈ ತೊಂದರೆಯನ್ನು ಪರಿಗಣಿಸಿ ನಾವು ಪದೇ ಪದೇ ಹೋಗಿ ಅಬ್ಕಾರಿ ಇಲಾಖೆಯವರಿಗೆ ಕಂಪ್ಲೇಂಟ್ ಕೊಟ್ಟಾಗ ಅಬ್ಕಾರಿ ಇಲಾಖೆಯವರು ನಾವು ಯಾವ ಕ್ಷಣದಲ್ಲೂ ಅವ್ರಿಗೆ ಇರೋ ಕೊಡಲ್ಲ ಖಾಲಿ ಮಾಡಿಸ್ತೀವಿ ಅಂತ ಪ್ರತಿ ಸರಿ ಹೇಳ್ತಾರೆ ಹೇಳಿ ಮತ್ತು ಪ್ರತಿ ರಿನ್ಯೂವಲ್ ಮಾಡ್ತಿರೋದು ನೋಡಿದರೆ ಇದು ನಮ್ಗೇನು ಅನಿಸುತ್ತೆ ಅಂದರೆ ಅಬ್ಕಾರಿ ಇಲಾಖೆ ಮತ್ತು ಆ ವೈನ್ಲ್ಯಾಂಡ್ನವರು ಮಿಲಾಪಿಯಾಗಿ ನಮ್ಮ ಜೊತೆಗೆ ಚಲ್ಲಾಟ ಆಡ್ತಿದ್ದಾರೆ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ ಆಮೇಲೆ ಈಗ ಮೊನ್ನೆ ಮೊನ್ನೆ ಇರೋ ಅಬ್ಕಾರಿ ಆಯುಕ್ತರ ಹತ್ರ ಹೋಗಿ ಮಾತಾಡಿದಾಗ ಏನು ಹೇಳಿದ್ರು ದಿನದಲ್ಲಿ ನಾನು ಖಾಲಿ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀನಿ ಅವ್ರು ಕೋರ್ಟಿಂದ ಇಂಜೆಕ್ಷನ್ ಆರ್ಡ್ರ್ ತೊಗೊಂಡಿದ್ದಾರೆ ನಾವು ರಿನ್ಯೂವಲ್ ಮಾಡಿರ್ತೀವಿ ರಿನ್ಯೂವಲ್ ಮಾಡಿ ಅವರಿಗೆ ಖಾಲಿ ಮಾಡೋಕ್ಕೆ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು ಕೂಡ ಯಾವುದೇ ರೀತಿಯಿಂದ ನಮಗೆ ಅವರಿಗೆ ಖಾಲಿ ಮಾಡೋ ಸೂಚನೆಗಳು ಬರ್ತಾ ಇಲ್ಲ ಇದು ನೋಡಿದರೆ ಹಿಂದೆ ಒಂದು ಸರಿ ಆಯುಕ್ತರು ಆಗಲೇ ಇದಕ್ಕೆ ಲೋಕಾಯುಕ್ತ ಟ್ರ್ಯಾಪ್ ಆಗಿ ಒಂದು ಮೂರು ತಿಂಗಳ ಜೈಲ್ಗೂ ಹೋಗಿ ಬಂದಿರೋದು ಅಬ್ಕಾರಿ ಇಲಾಖೆಯಲ್ಲಿ ಗೊತ್ತಿದೆ ಈಗ ಪದೇ ಪದೇ ಇದೇ ಥರ ಮಾಡಿದರೆ ಇಲ್ಲಾಂದರೆ ಆ ವೈನ್ ಲ್ಯಾಂಡ್ ಇರಬೇಕು ಇಲ್ಲಾಂದರೆ ಅಬ್ಕಾರಿ ಆಯುಕ್ತರು ಇರಬೇಕು ನಮ್ಮ ಜಿಲ್ಲೆಯಲ್ಲಿ ಅಂತ ಹೇಳ್ತೀನಿ ಮೊದಲೇ ವೈನ್ ವೈನ್ಲ್ಯಾಂಡರು ಹೋಗಲಿ ಇಲ್ಲ ಆಯುಕ್ತರ ಹೋಗಲಿ ನಮ್ಮ ಇದು ವೈ ಇದು ವೈನ್ಲ್ಯಾಂಡ್ ಬಂದುಬಿಟ್ಟು ವಿನೋಬ್ ನಗರ ಫೋರ್ತ್ ಮೇನ್ ರೋಡ್ ವಿನೋಬ್ ನಗರ ಮತ್ತು ಯಲ್ಲಮ್ಮ ನಗರ ಎಂಟ್ರೆನ್ಸಲ್ಲಿ ಬರ್ತಿದ್ದು ಇದು ಏನಾಗ್ತದೆ ಅಂದರೆ ಆ ಭಾಗದಲ್ಲಿ ಹೋಗೋ ಬರೋ ಜನರಿಗೆ ಭಾಳಷ್ಟು ತೊಂದರೆ ಆಗ್ತದೆ ಅಲ್ಲಿ ಏನಾಗಿದೆ ಅಂದರೆ ಕುಡಿದ್ಬಿಟ್ಟು ಗಾಡಿಗಳು ರಸ್ತೆ ಬದಿಯಲ್ಲಿ ನಿಲ್ಲಿಸೋದು ಆಮೇಲೆ ಕುಡಿದ್ಬಿಟ್ಟು ಜಗಳ ಮಾಡೋದು ಈಗ ಅಲ್ಲಿ ಆ ಭಾಗದಲ್ಲಿ ಹೆಣ್ಮಕ್ಳು ಮಕ್ಕಳು ಹೆಂಗ್ ಹೋಗ್ಬೇಕು ಇದರಿಂದ ಬಹಳಷ್ಟು ತೊಂದರೆ ಆಗಿದೆ ನನ್ನ ಹೆಸರು ಸೈಯದ್ ಸೈಫುಲ್ಲಾ ಅಂತ ನಾನು ಲಾರಿ ಮಾಲಿಕ ರಾಜ್ಯ ಕ್ರಾಸ್ ನಿವಾಸಿಗಳು ಫೋರ್ತ್ ಮೇನ್ ಎಂಟ್ರೆನ್ಸ್ ಅಲ್ಲಿರುವಂತ ಕೆ ಎಸ್ ವೈನ್ ಅಂಡಿಂದ ನಮ್ಗಡೆಗೆ ತುಂಬಾ ತೊಂದರೆ ಆಗ್ತಾ ಇದೆ ನಾವು ಅಲ್ಲಿ ಹೆಣ್ಮಕ್ಳು ಅಡ್ಡಾಡಕ್ಕೂ ಆಗ್ತಾ ಇಲ್ಲ ಆಮೇಲೆ ಕುಡಿದು ಬಂದು ಮನೆ ಬಾಗ್ಲಲ್ಲೇ ಮಲಗ್ತಾರೆ ಆಮೇಲೆ ಬಾಟಲ್ಗಳು ಕಪ್ಸ್ಗಳನ್ನೆಲ್ಲ ನಮ್ಮ ಮನೆ ಬಾಗ್ಲಲ್ಲೇ ಬಿಸಾಕಿ ಹೋಗ್ತಾರೆ ವಾಂತಿ ಮಾಡಿ ಹೋಗ್ತಾರೆ ಇದರಿಂದ ಭಾಳ ಸಮಸ್ಯೆ ಆಗ್ತಾ ಇದೆ ಇದನ್ನು ಸ್ಥಳಾಂತರಿಸೋಕ್ಕೆ ನಾವು ಭಾಳ ದಿನದಿಂದ ಮನವಿ ಮಾಡ್ತಾನೇ ಇದ್ದೀವಿ ಅಂದರೂ ಅವರಿಗೆ ರಿನೂವಲ್ ಮಾಡಿ ಮಾಡಿ ಕೊಡ್ತಾ ಇದ್ದಾರೆ ಅದಕ್ಕೋಸ್ಕರ ಈ ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅನುಕುಮಾ ರವಿಕುಮಾರ್ ನಾನು ಸೌಮ್ಯ ಅಂತ ಎಮ್ ಬಿ ಎಸ್ ಸ್ಟೂಡೆಂಟು ನಮ್ಮ ಮನೆ ಹೊರಗಡೆ ಎಲ್ಲ ಮಲ್ಕೊಂತಿದ್ದಾರೆ ಅವ್ರಿಗೆ ಏನು ಹೇಳಬೇಕಂತ ಗೊತ್ತಾಗೋದಿಲ್ಲ ಕುಡ್ದು ಬಾಗ್ಲಲ್ಲೇ ಮಲ್ಕೊತಾರೆ ನಾವು ಕಾಲೇಜಿಗೆ ಹೋಗ್ಬೇಕಂದ್ರೆ ನಮಗೆ ತೊಂದರೆ ಆಗುತ್ತೆ ನಾವು ಬಸ್ಸಿಗೆಲ್ಲ ಹೋಗ್ಬೇಕಲ್ಲೆಲ್ಲ ನಿಂತ್ಕೊಂಡಿರ್ತಾರೆ ಆಟೋ ಎಲ್ಲ ಬಂದು ಮುಂದೆ ನಿಂತ್ಕೊಂಡು ನಿಂತ್ಕೊಂತಾರೆ ಏನಾರ ಹೇಳಿದ್ರೆ ಮೈಮೇಲೆ ಜಗಳಕ್ಕೆ ಬರ್ತಾರೆ ನಾವು ಮನೇಲಿ ಇಬ್ಬರೇ ಇರೋದು ಅದರಿಂದ ನಮಗ್ ತೊಂದರೆ ಆಗ್ತಿದೆ ಇವಾಗ ನಾವೇನಾದ್ರೂ ಅವರಿಗೆ ಜೋರ್ ಮಾಡಿದ್ರೆ ನಾಳೆ ನಮಗೆ ಏನಾಗುತ್ತೆ ನಮಗೆ ನಮಗ್ ಭಯ ಅವ್ರು ಕುಡ್ದಿರ್ತಾರೆ ನಾವು ಏನು ಹೇಳಿದ್ರು ಅವ್ರು ಕೇಳೋದಿಲ್ಲ ಮೈಮೇಲೆ ಜಗಳಕ್ಕೆ ಬರ್ತಾರೆ ಹಾಗಾಗಿ ತುಂಬಾ ತೊಂದರೆ ಆಗ್ತಿದೆ ಅದನ್ನ ಸ್ವಲ್ಪ ನೋಡಿ ಹೇಳಿಲ್ಲ ಮೇಡಮ್ ನೀವು ಹೇಳಿದ್ದೀವಿ ಎಲ್ಲ ಆಗಿದೆ ಅವರು ವಾಚ್ಮನ್ ಇಟ್ಟಿದ್ದಾರೆ ಆ ವಾಚ್ ಏನು ಯೂಸ್ ಇಲ್ಲ ಸುಮ್ಮನೆ ಬರ್ತಾರೆ ಕುತ್ಕೊತಾರೆ ಅವ್ರು ಏನು ಮಾಡೋಕ್ಕಾಗೋದಿಲ್ಲ ವಾಚ್ಮ್ಯಾನ್ ವಾಚ್ಮನ್ ಅವರು ಕುಡ್ದಿರೋರು ಜಗಳ ಮಾಡಕ್ ಹೋಗ್ತಾರೆ ಹಂಗಾಗಿ ಅವ್ನೇನು ಮಾತಾಡೋದಿಲ್ಲ ಸೌಮ್ಯ ಅಂತ